ಇನ್ನು ಬಂಗ್ಲೆಗುಡ್ಡ ಕಾಡಿನಲ್ಲಿ ಎರಡನೇ ದಿನದ ಕಾರ್ಯಾಚರಣೆ ಕೂಡ ಅಂತ್ಯ ಆಗಿದೆ. ಕಾರ್ಯಾಚರಣೆಯನ್ನ ಮುಗಿಸಿ ಬಂಗ್ಲೆಗುಡ್ಡದಿಂದ ಎಸ್ಐಟಿ ಅಧಿಕಾರಿಗಳ ತಂಡ ಹೊರಟಿದ್ದಾರೆ. ಎರಡು ತಲೆಬುರುಡೆ ಹಾಗೂ ಮಾನವನ ಅಸ್ಥಿಪಂಜರವನ್ನ ವಶಕ್ಕೆ ಪಡ್ಕೊಂಡಿದೆ ಎಸ್ಐಟಿ ಅಧಿಕಾರಿಗಳ ತಂಡ. ವಾಕಿಂಗ್ ಸ್ಟಿಕ್ ಸ್ಟಿಕ್ ಸಹಿತ ಸ್ಥಳದಲ್ಲಿ ಹಲವು ವಸ್ತುಗಳು ವಶಕ್ಕೆ ಪಡೆದಿರೋದು. ಮೂರು ಗಂಟೆ ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ಕಾರ್ಯಾಚರಣೆ ನಡೆಸಿದ್ದು, ನಿನ್ನೆ ಇಂದು ಶೋಧ ನಡೆಸಿ ಏಳು ತಲೆಬುರುಡೆ ಹಾಗೂ ಅಸ್ಥಿಪಂಜರವನ್ನ ವಶಕ್ಕೆ ಪಡ್ಕೊಂಡಿದೆ. ನಿರಂತರವಾಗಿ ಶೋಧ ಕಾರ್ಯವನ್ನ ಮಾಡಿತ್ತು ಎಸ್ಐಟಿ ಅಧಿಕಾರಿಗಳ ತಂಡ. ಇವತ್ತು ಎರಡು ತಲೆಬುರುಡೆ ಸಹಿತ ಅಸ್ಥಿಪಂಜರ ಸಿಕ್ಕಿರೋದು. ಅದನ್ನೆಲ್ಲ ಎಸ್ಐಟಿ ಅಧಿಕಾರಿಗಳ ತಂಡ ವಶಕ್ಕೆ ತಗೊಂಡಿದೆ. ಬಂಗ್ಲೆಗುಡ್ಡ ಕಾಡಿನ ರಹಸ್ಯವನ್ನ ಭೇದಿಸಿರೋದು ಎಸ್ಐಟಿ. ಇವತ್ತು ಇನ್ನು ಎರಡು ಜಾಗದಲ್ಲಿ ಕಳೆಬರಹ ಪತ್ತೆಯಾಗಿದೆ. ಬುರುಡೆ ಸಹಿತ ಮಾನವನ ಮೂಳೆಗಳ ಅವಶೇಷ ಪತ್ತೆಯಾಗಿರೋದು. ಮೂಳೆ ಪರಿಶೀಲನೆಯನ್ನ ಮಾಡ್ತಾ ಇದೆ ಫಾರೆನ್ಸಿಕ್ ವೈದ್ಯರ ತಂಡ. ಅವಶೇಷ ಇದ್ದ ಜಾಗದ ಮಣ್ಣನ್ನು ಕೂಡ ಪರೀಕ್ಷೆಗಾಗಿ ತಗೊಳ್ಳಲಾಗಿದೆ. ಸಿಕ್ಕ ಅವಶೇಷಗಳನ್ನ ಎಫ್ಎಸ್ಎಲ್ಗೆ ಕಳಿಸೋದಕ್ಕೆ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡಿರೋದು. ಎರಡು ತಲೆಬುರುಡೆ ಸಹಿತ ಅಸ್ಥಿಪಂಜರ ಸಿಕ್ಕಿದ್ರೆ ಅದರ ಜೊತೆಗೆ ಅಲ್ಲಿದ್ದಂತ ಮಣ್ಣನ್ನು ಕೂಡ ಎಫ್ಎಸ್ಎಲ್ ಅಧಿಕಾರಿಗಳು ಸಂಗ್ರಹ ಮಾಡಿದ್ದಾರೆ. ಎಫ್ಎಸ್ಎಲ್ಗೆ ಕಳಿಸಿ ಈ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ, ತನಿಖೆ ನಡೆಯುತ್ತೆ. ಒಂದ್ ಕಡೆ ಫಾರೆನ್ಸಿಕ್ ತಂಡ ಈ ಕುರಿತು ಪರಿಶೀಲನೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಎಸ್ಐಟಿ ಅಧಿಕಾರಿಗಳ ತಂಡ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ಇವತ್ತು ಕೂಡ ಎಸ್ಐಟಿ ಅಧಿಕಾರಿಗಳ ತಂಡ ಶೋಧ ಕಾರ್ಯವನ್ನ ಮುಂದುವರಿಸಿತ್ತು. ಇವತ್ತು ಕೂಡ ತಲೆಬುರುಡ ಸಹಿತ ಅವಶೇಷ ಪತ್ತೆಯಾಗಿರೋದು, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ನಯನ, ಹೌದು, ಬಹುತೇಕ ಬಂಗ್ಲೆಗುಡ್ಡೆ ರಹಸ್ಯ ಭೇದಿಸುವಂತಹ ಕಾರ್ಯಕ್ಕೆ ಒಂದು ರೀತಿಯಲ್ಲಿ ಅಂತಿಮ ವಿರಾಮವನ್ನ, ಪೂರ್ಣ ವಿರಾಮವನ್ನ ಎಸ್ ಐ ಟಿ ಟೀಮ್ ಹಾಕದಂತೆ ಕಾಣ್ತಾ ಇದೆ. ಯಾಕಂದ್ರೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಬಂದಿದ್ರು, ಈಗ ಮೂರು ಗಂಟೆ ಆಗ್ತಾ ಬಂದಿದೆ. ಆ ಮೂರು ಗಂಟೆಯ ಹೊತ್ತಿಗೆ ತಮ್ಮ ಅಷ್ಟೂ ಕಾರ್ಯಾಚರಣೆಗಳನ್ನ ಮುಕ್ತಾಯಗೊಳಿಸಿ ಎಸ್ ಐ ಟಿ ಟೀಮ್ ಇಲ್ಲಿಂದ ಹೋಗಿರುವಂತದ್ದು. ಇವತ್ತು ಎರಡು ಜಾಗಗಳಲ್ಲಿ, ಪ್ರತ್ಯೇಕ ಎರಡು ಜಾಗಗಳಲ್ಲಿ ತಲೆ ಬುರುಡೆ ಮತ್ತು ಮಾನವನ ಅಸ್ಥಿಪಂಜರಗಳು ಅಂದ್ರೆ ಎಲುಬುಗಳು ಸಿಕ್ಕಿದೆ. ಅದರ ಜೊತೆಗೆ ಒಂದಷ್ಟು ವಸ್ತುಗಳು, ಅದು ವಾಕಿಂಗ್ ಸ್ಟಿಕ್ ಆಗಿರಬಹುದು, ಆ ಬಟ್ಟೆಯ ಕೆಲವೊಂದು ತುಣುಕು ತುಂಡುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪತ್ತೆ ಆಗಿರುವಂತದ್ದು. ಹೀಗಾಗಿ ಅವುಗಳೆಲ್ಲವನ್ನ ಕೂಡ ಆ ಮಹಜರು ಪ್ರಕ್ರಿಯೆಯನ್ನ ಮುಗಿಸಿ ಆ ಪಂಚರ ಸಮಕ್ಷಮದಲ್ಲಿ ಅದನ್ನ ಪಂಚನಾಮೆಯನ್ನ ನಡೆಸಿ ಆ ಬಳಿಕ ಅವುಗಳೆಲ್ಲವನ್ನ ಕೂಡ ಒಂದು ಸೇಫ್ಟಿ ಎವಿಡೆನ್ಸ್ ಬ್ಯಾಗ್ಗಳಲ್ಲಿ ತುಂಬಿಸಿ, ಅಂದ್ರೆ ಪ್ರತ್ಯೇಕವಾದ ಬ್ಯಾಗ್ಗಳಿರುತ್ತೆ, ಅದನ್ನ ಕೆಲವು ಪ್ಯಾಕೆಟ್ಗಳಲ್ಲಿ ತುಂಬಿಸಿದ್ದಾರೆ. ಕೆಲವನ್ನ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಉಪ್ಪನ್ನ ಬಳಸಿ ಅದರ ಮೇಲೆ ಬುರುಡೆ ಮತ್ತು ಕಪಾಲದ ಭಾಗಗಳನ್ನ ಇಟ್ಟುಕೊಂಡು ಅದರ ಜೊತೆಗೆ ಕೆಲವೊಂದು ಉದ್ದದ ಎಲುಬುಗಳು ಸಿಕ್ಕಿರುವಂತದ್ದನ್ನ ಡ್ಯಾಮೇಜ್ ಆಗದೆ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಆ ಪಿ ವಿ ಸಿ ಪೈಪ್ಗಳಲ್ಲಿ ಹಾಕಿಕೊಂಡು ಅದಕ್ಕೆ ಕವರ್ ಮಾಡಿ ಅದನ್ನ ಸೀಲ್ ಮಾಡಿಕೊಂಡು ಅದನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಬಹುತೇಕ ಇವತ್ತು ಸಂಜೆಯವರೆಗೂ ಕೂಡ ಕಾರ್ಯಾಚರಣೆ ಆಗಬಹುದು ಅನ್ನುವಂಥ ನಿರೀಕ್ಷೆಗಳಿತ್ತು. ಆದರೆ ನಿನ್ನೆ ಅವರು ಬಂದಾಗ ಮತ್ತು ಇದಕ್ಕಿಂತ ಮೊದಲು ಎಸ್ ಐ ಟಿ ಟೀಮ್ ಗೌಪ್ಯವಾಗಿ ವಿಠಲ್ ಗೌಡ ಕೊಟ್ಟ ಮಾಹಿತಿಯಂತೆ ಈ ಒಂದು ಜಾಗಕ್ಕೆ ಬಹಳ ಗೌಪ್ಯವಾಗಿ ಬಂದು ಹೋಗಿದ್ರು. ಈಗ ಆಗ ಬಂದು ಹೋದಾಗ ನಿಗದಿತವಾಗಿ ಏಳು ಜಾಗಗಳ ಬಗ್ಗೆ ಅವರಿಗೆ ಬಹಳ ನಿಖರವಾದ ಮಾಹಿತಿಗಳಿತ್ತು. ಆ ಬಳಿಕವೇ ಈ ಒಂದು ಜಾಗಕ್ಕೆ A N F anti Naxal ಫೋರ್ಸ್ನ ಪ್ರೊಟೆಕ್ಷನ್ನ ಜೊತೆಗೆ ಸ್ಥಳೀಯ ಪೊಲೀಸರ ಭದ್ರತೆಯನ್ನ ಕೂಡ ಹಾಕಲಾಗಿತ್ತು. ಹಾಗಾಗಿ ಅಲ್ಲಿ ಭದ್ರತೆಯನ್ನ ಹಾಕಿ ಸೋಮವಾರವೇ ಇಲ್ಲಿ ಒಂದು ರೀತಿಯಾದಂಥ ಶೋಧ ಕಾರ್ಯ ನಡಿಬಹುದನ್ನೋ ನಿರೀಕ್ಷೆಗಳಿತ್ತು. ಆದರೆ ಬುಧವಾರ ಮತ್ತು ಗುರುವಾರ ಎರಡು ದಿನಗಳನ್ನು ಆಯ್ಕೆ ಮಾಡಿಕೊಂಡು ಸ್ವತಃ ತನಿಖಾಧಿಕಾರಿ ತಮ್ಮ B N S S one eighty five ಅಡಿಯಲ್ಲಿ ಬರುವಂತಹ ಅವರ ಅಧಿಕಾರ ವ್ಯಾಪ್ತಿಯನ್ನು ಬಳಸಿಕೊಂಡು ತಮ್ ಅಂದ್ರೆ ತಕ್ಷಣಕ್ಕೆ ರಕ್ಷಣೆ ಮಾಡಬೇಕಾದಂತಹ ಒಂದು ಸಾಕ್ಷ್ಯ ಅನ್ನುವಂತಹ ಹೆಸರಿನಲ್ಲಿ ಮತ್ತು ಅಲ್ಲಿ ಯಾವುದೇ ಸಂದರ್ಭಗಳಲ್ಲಿ ಆ ಸಾಕ್ಷ್ಯಗಳು ನಾಶ ಆಗಬಹುದು ಅನ್ನುವಂತಹ ಕಾರಣಕ್ಕಾಗಿ ಈಗ ಅವುಗಳೆಲ್ಲವನ್ನ ಕೂಡ ರಕ್ಷಣೆ ಸಂರಕ್ಷಣೆ ಮಾಡಲಾಗಿದೆ. ಎಫ್ ಎಸ್ ಎಲ್ ಟೀಮ್, ಸೋಕೋ ತಂಡ, ಅದರ ಜೊತೆಗೆ ಬಹಳ ಪರಿಣತರಾದತಕ್ಕಂಥ ತಜ್ಞ ಫಾರೆನ್ಸಿಕ್ ವೈದ್ಯರ ಸಮ್ಮುಖದಲ್ಲಿ ಅವುಗಳನ್ನ ಮಹಜರು ಮಾಡಿ ಅವುಗಳನ್ನ ಸಿಸ್ಟಮೆಟಿಕ್ ಆಗಿ ಅವು ವ್ಯವಸ್ಥಿತವಾಗಿ ಅವುಗಳನ್ನ ಸಂಗ್ರಹ ಮಾಡುವಂತಹ ಪ್ರಕ್ರಿಯೆಗಳು ಪೂರ್ಣಗೊಂಡಿದೆ. ಇವತ್ತು ಎರಡು ದಿನಗಳ ಕಾಲ ನಡೆದಿರುವಂತಹ ಬಂಗ್ಲೆಗುಡ್ಡೆಯ ಶೋಧ ಪ್ರಕ್ರಿಯೆ ಬಹುತೇಕ ಅಂತ್ಯ ಆಗಿರುವಂತದ್ದು. ಎಲ್ಲರೂ ಕೂಡ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ, ಎರಡು ಮುಕ್ಕಾಲು ಮೂರು ಗಂಟೆಯ ಹೊತ್ತಿಗೆ ಆ ಗುಡ್ಡದಿಂದ ಇಳಿದು ನೇರವಾಗಿ ಎಸ್ ಐ ಟಿ ಕಚೇರಿಯತ್ತ ತೆರಳಿದ್ದಾರೆ. ಆ ಅಧಿಕಾರಿಗಳು ಕೊಟ್ಟುವ ಮಾಹಿತಿ ಪ್ರಕಾರ ಇವತ್ತಿಗೆ ಬಂಗ್ಲೆಗುಡ್ಡೆಯ ಶೋಧದ ಕಾರ್ಯಾಚರಣೆ ಮುಕ್ತಾಯ ಆಗುತ್ತೆ. ಮತ್ತೆ ಸದ್ಯದ ಮಟ್ಟಿಗೆ ಮತ್ತೆ ಯಾವುದೇ ರೀತಿಯಾದಂಥ ಶೋಧ ಕಾರ್ಯಾಚರಣೆಗಳನ್ನ ನಡೆಸುವ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಅದರ ಜೊತೆಗೆ ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಪೀಠದೆದುರು ಒಂದು ಅಪ್ಲಿಕೇಶನ್ನ ವಿಚಾರಣೆ ಕೂಡ ನಡೆಯುತ್ತೆ. ಪುರಂದರ ಗೌಡ ಮತ್ತು ತುಕಾರಾಮ್ ಗೌಡ ಕೊಟ್ಟಿರುವಂತಹ ಅರ್ಜಿ ಪರ್ಟಿಕ್ಯುಲರ್ ಇದು ಬಂಗ್ಲೆಗುಡ್ಡೆಗೆ ಸಂಬಂಧಪಟ್ಟಿರೋದು ಅಲ್ಲದೆ ಇದ್ರೂ ಕೂಡ ರಿಟ್ ಅರ್ಜಿಯ ಕೆಲವೊಂದು ಮೇಜರ್ ಪಾಯಿಂಟ್ಸ್ಗಳಲ್ಲಿ ಬಂಗ್ಲೆಗುಡ್ಡೆ ರಹಸ್ಯಗಳ ಬಗ್ಗೆ ಮಾಹಿತಿಗಳನ್ನ ಮತ್ತು ಕೆಲವೊಂದು ವಿಚಾರಗಳನ್ನ ಅವರು ದೂರಿನಲ್ಲಿ ಬಹಳ ಕ್ಲಿಯರ್ ಆಗಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ವಿಚಾರಣೆಯ ಸಂದರ್ಭದಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಂಜುನಾಥ್ ಅವರು ಎಸ್ ಐ ಟಿಯ ಪರವಾಗಿ ವಾದವನ್ನ ಮಂಡನೆ ಮಾಡ್ತಾರೆ. ವಾದದ ಜೊತೆ ಜೊತೆಗೆ ನಿನ್ನೆ ಇಲ್ಲಿ ನಡೆದಂತ ಒಂದಷ್ಟು ಶೋಧ ಕಾರ್ಯದ ಮಾಹಿತಿಗಳಿರಬಹುದು, ಪಾಯಿಂಟ್ ನಂಬರ್ ಹದಿಮೂರರ ಮಾಹಿತಿ, ಪಾಂಗಳದ ಬಳಿ ಇರುವಂತಹ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪುರಂದರಗೌಡ ಕೊಟ್ಟ ದೂರಿನಗೆ ಸಂಬಂಧಪಟ್ಟಂತ ಮಾಹಿತಿಗಳೇನಿದೆ ಅವೆಲ್ಲವನ್ನ ಕೂಡ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರ ಮುಂದಿಡ್ಲಿಕ್ಕಿದ್ದಾರೆ. ಆ ಬಳಿಕ ಎಸ್ ಐ ಟಿ ಕೂಡ ಒಂದು ಪ್ರತಿವಾದಿಯಾಗಿ ಈ ಒಂದು ರಿಟ್ ಅರ್ಜಿಯ ಪ್ರಕರಣದಲ್ಲಿ ಮುಂದಿನ ವಾದ ಮತ್ತು ಪ್ರತಿವಾದಗಳ ವಿಚಾರಣೆಗೆ ಅದು ಮುಂದಕ್ಕೆ ಹೋಗಬಹುದು. ಆದರೆ ಈ ಕ್ಷಣ ಈವರೆಗೆ ಬಹಳ ರಹಸ್ಯ ಮತ್ತು ಅನೇಕ ಗೊಂದಲಗಳು ಮತ್ತು ಅನೇಕ ರೀತಿಯಾದಂಥ ಚರ್ಚೆಗಳನ್ನು ಹುಟ್ಟು ಹಾಕಿದ್ದಂತ ಬಂಗ್ಲೆಗುಡ್ಡೆಯ ರಹಸ್ಯವನ್ನ ಫೈನಲಿ ಎಸ್ ಐ ಟಿಯ ತಂಡ ಒಂದು ರೀತಿಯಲ್ಲಿ ಏಳು ಬುರುಡೆಗಳನ್ನ ಹೊರಗಡೆ ತೆಗೆಯುವ ಮೂಲಕ, ಭೂಮಿಯ ಮೇಲ್ಭಾಗದಲ್ಲಿದ್ದಂತಹ ಏಳು ಬುರುಡೆಗಳನ್ನ ಹೊರಗಡೆ ತೆಗೆಯುವ ಮೂಲಕ ಒಂದು ರೀತಿ ಅದಕ್ಕೊಂದು ಕ್ಲಾರಿಟಿಯನ್ನ ಕೊಟ್ಟಿದೆ. ಇನ್ನು ಆ ಇಡು ಅಷ್ಟು ಸ್ಯಾಂಪಲ್ಗಳೇನಿದೆ ಅದು ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಗೆ ಹೋಗುತ್ತೆ, ಡಿ ಎನ್ ಎ ಇರಬಹುದು. ಅದ್ರ ಜೊತೆಗೆ ಇದು ಯಾವುದೂ ಕೂಡ ಯು ಡಿ ಆರ್ ಆಗದೆ, ಸ್ಥಳೀಯ ಧರ್ಮಸ್ಥಳ ಠಾಣೆಯಲ್ಲಿ ಯು ಡಿ ಆರ್ ಆಗದೆ ಆಗಿರುವಂತಹ ಪ್ರಕರಣಗಳ ರೀತಿಯಲ್ಲಿ ಕಾಣುವಂತ ಕಾರಣದಿಂದಾಗಿ ಎಸ್ ಐ ಟಿ ಇದನ್ನ ತನ್ನ ತನಿಖೆಯ ಪ್ರಕ್ರಿಯೆಯ ಭಾಗವಾಗಿ ತೆಗೆದುಕೊಂಡ್ರೂ ಕೂಡ ಅದನ್ನ ಆ ಸ್ಥಳೀಯ ಠಾಣೆಯಲ್ಲಿ ಯು ಡಿ ಆರ್ ದಾಖಲಿಸಿದ ಬಳಿಕವೇ ಮುಂದಕ್ಕೆ ತೆಗೆದುಕೊಂಡು ಹೋಗಬಹುದು ಅನ್ನುವಂಥ ನಿರೀಕ್ಷೆಗಳಿರುವಂಥದ್ದು. ಇದು ಕೇವಲ ಬುರುಡೆಗಳಿಗಷ್ಟೇ, ಅಸ್ಥಿಪಂಜರಗಳಿಗಷ್ಟೇ ಸೀಮಿತ ಆಗಿಲ್ಲ. ಅಲ್ಲಿ ಸುತ್ತಮುತ್ತ ಇರುವಂತಹ ಬುರುಡೆ, ದೇಹದ ಅಸ್ಥಿಪಂಜರಗಳು ಸಿಕ್ಕ ಜಾಗಗಳಲ್ಲಿ ಹಗ್ಗ ಸಿಕ್ಕಿದೆ, ಸೀರೆಗಳು ಸಿಕ್ಕಿರುವಂಥದ್ದು, ಅದರ ಜೊತೆಗೆ ಒಂದಷ್ಟು I D ಕಾರ್ಡ್ಗಳು, ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ದಾಖಲೆಗಳು, ಎವಿಡೆನ್ಸ್ಗಳಂತ ಏನು ಕರಿತೀವಿ ಅವುಗಳೆಲ್ಲವನ್ನ ಕೂಡ ಎಸ್ ಐ ಟಿ ಈಗ ವಶಕ್ಕೆ ಪಡೆದಿರುವಂಥದ್ದು. ಹಾಗಾಗಿ ಮುಂದಿನ ತನಿಖೆ ವೈಜ್ಞಾನಿಕ ಅನ್ವೇಷಣೆಗಳ ರಿಪೋರ್ಟ್ ಬಂದ ಬಳಿಕ ಮತ್ತು ಪ್ರಿಲಿಮಿನರಿಯಾಗಿ ಈಗಾಗಲೇ ಕೆಲವು ಮಾಹಿತಿಗಳ ಪ್ರಕಾರ ಅಲ್ಲಿ ಸಿಕ್ಕಿರುವಂತಹ ಮೃತದೇಹಗಳು, ಅಸ್ಥಿಪಂಜರಗಳಲ್ಲಿ ನಿನ್ನೆ ಐದು ಏನು ಸಿಕ್ಕಿತ್ತೋ ಅದು ಪುರುಷರದ್ದು ಅನ್ನುವಂಥ ಮಾಹಿತಿ ಕೂಡ ಇರುವಂಥದ್ದು. ಹಾಗಾಗಿ ಅದೆಲ್ಲದರ ಆಧಾರದಲ್ಲಿ ಎಸ್ ಐ ಟಿ ತನ್ನ ತನಿಖೆಯನ್ನ ಮುಂದುವರಿಸುವಂತ ಸಾಧ್ಯತೆಗಳು ಇರುವಂಥದ್ದು. ನಯನ.
ಓಕೆ ಭರತ್ ರಾಜ್, ಇವತ್ ಏನು ಎರಡು ಬುರುಡೆ ಸಹಿತ ಅಸ್ಥಿ ಪಂಜರ ಸಿಕ್ಕಿದ್ಯೋ ಅದನ್ನ ಫಾರೆನ್ಸಿಕ್ ವೈದ್ಯರ ತಂಡ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಸೊ ಆ ವೈದ್ಯರು ಏನಾದ್ರೂ ಹೇಳ್ತಾ ಇದ್ದಾರಾ? ಅದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ?
ನಯನ, ಏನಂದ್ರೆ ಇಂಥ ಜಾಗಗಳಲ್ಲಿ ಸಹಜವಾಗಿ ಬುರುಡೆಗಳು ಸಿಕ್ಕಂತ ಜಾಗಗಳಲ್ಲಿ ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳು ಅದನ್ನ ಸಂರಕ್ಷಣೆ ಮಾಡುವ ಸಂದರ್ಭಗಳಲ್ಲಿ ಮತ್ತು ಅದನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಮತ್ತು ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗದ ರೀತಿಯಲ್ಲಿ ಅದನ್ನ ಹೇಗೆ ಸಂರಕ್ಷಿಸಿ ಇಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಮತ್ತು ಸೋಕೋ ಟೀಮ್ಗೆ ಒಂದು ಗೈಡೆನ್ಸ್ಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಬೇಸಿಕಲಿ ಕೆಲವೊಂದು ಬಹಳ ಎಕ್ಸ್ಪರ್ಟ್ ಆಗಿರುವಂತಹ ತಜ್ಞರು, ಈಗ ಬಂದಿರುವಂತವರು ಕೂಡ ಅದೇ ಎಕ್ಸ್ಪರ್ಟ್ ತಜ್ಞರು, ಬಹಳ ಪರಿಣಿತಿಯನ್ನು ಹೊಂದಿರುವಂತವರು ಮತ್ತು ಇಂಥ ಪ್ರಕರಣಗಳಲ್ಲಿ ಸ್ಕೆಲಿಟನ್ಗಳನ್ನ ನೋಡಿದ ತಕ್ಷಣವೇ ಅದು ಪುರುಷನದ್ದ ಅಥವಾ ಮಹಿಳೆಯದ್ದ ಅನ್ನುವಂಥದ್ದನ್ನ ಬಹಳ ನಿಖರವಾಗಿ ಪ್ರಿಲಿಮಿನರಿ ಸ್ಟೇಜ್ಗಳಲ್ಲಿ ಅವರು ಹೇಳಿಬಿಡ್ತಾರೆ. ಹಾಗಾಗಿ ಅವರು ಐದು ಬುರುಡೆಗಳಲ್ಲಿ ಈಗಾಗಲೇ ಪ್ರಿಲಿಮಿನರಿ ಸ್ಟೇಜ್ನಲ್ಲಿ ಅದು ಪುರುಷನದ್ದೇ ಅನ್ನುವಂಥ ಬಹಳ ನಿಖರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಸಿಕ್ಕಿರುವಂಥದ್ದು ಕೂಡ ಎರಡು ಯಾರ್ದು ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳು ಇನ್ನಷ್ಟೇ ಬರಬೇಕು. ಅದರ ಜೊತೆಗೆ ಆ ಆ ಒಂದು ಸಾವಿಗೆ ಕಾರಣಗಳು ಏನಿದೆ ಅಂದ್ರೆ ಅದು ಆತ್ಮಹತ್ಯೆ ನಡೆದಿರುವಂಥದ್ದ, ಆತ್ಮಹತ್ಯೆಯಲ್ಲಿ ಸಾವನ್ನಪ್ಪಿರುವಂಥದ್ದ, ಅಥವಾ ಯಾರಾದ್ರೂ ಕೊಲೆ ಮಾಡಲಾಗಿದೆಯಾ, ಅಥವಾ ಅಸಹಜವಾಗಿ ಸಾವನ್ನಪ್ಪಿರುವಂಥದ್ದ, ಹೀಗೆ ಅನೇಕ ವಾದಗಳೇನಿದೆ.
Okay,
ಆ ಎಲ್ಲ ವಾದಗಳಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಆತ್ಮಹತ್ಯೆ ಇರಲಿ ಅಥವಾ ಕೊಲೆಗಳೇ ಇರಲಿ ಅಂಥದ್ದು ಫೊರೆನ್ಸಿಕ್ ಟೆಸ್ಟ್ಗಳಲ್ಲೂ ಕೂಡ ಸಿಗೋದಿಲ್ಲ. ಆದರೆ ಅದನ್ನ ಕಂಡು ಹಿಡಿಯುವಂಥ ಪ್ರಯತ್ನಗಳನ್ನ ಮತ್ತು ಬಹಳ ಆಲ್ಟರ್ನೇಟಿವ್ ಆಗಿ ಬೇರೆ ರೀತಿಯಾದಂಥ ವ್ಯವಸ್ಥೆಗಳನ್ನ ಕೂಡ ಅವರು ಮಾಡ್ಕೊಂಡಿರ್ತಾರೆ.
thank you Bharat Raj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.